ನೆಕ್ಸ್ಟ್ ಬಂದಾಗಲೂ ಗ್ರೀನ್ ಹಾಕೊಂಡ್ ಬಂದಿದ್ರಿ ಹೋಡ್ಲಿಗೆ ಈ ಸರಿ ಸ್ವಲ್ಪ ಗ್ರೀನ್ ಶೇಡ್ ಹಾಕೊಂಡಿದೀರಾ ಸಮಿಂಗ್ ಸ್ಪೆಷಲ್ ಇದೆಯಲರ್ ಅಲ್ಲಿ ಇಲ್ಲ ಆತರ ಏನಿಲ್ಲ ಹೊಸದಾಗಿರ್ಲಿ ಅಂತ ಹಾಕೊಂಡ್ ಬಂದೆ ಅದ್ ನೀವ್ ಅಬ್ಸರ್ವ್ ಮಾಡಿದ್ದೀರಾ ಅಷ್ಟೇ ಇಲ್ಲ ನಾನು ಹಸ್ರಿಗೆನೇನೆ ಫಾರ್ಮರ್ ಸೀಮಿತ ಅಂತ ನಾನು ಹೇಳಕ್ ಇಷ್ಟ ಅಲ್ಲ ಯಾಕಂತಂದ್ರೆ ಹಸಿರು ಟವಲ್ ಹಾಕ್ತ ರೈತನು ಹಾಕ್ತಿರ ಇರೋದು ರೈತನಲ್ಲ ಅನ್ನೋದು ತುಪ್ಪ ಆಗುತ್ತೆ ಯಾಕಂತಂದ್ರೆ ರೈತ ಬೆಳಿತಕ್ಕಂಥ ಬೆಳೆ ಹಸ್ರ ಕಲ್ಲದೆ ಇರಲ್ಲ ಎಲ್ಲ ತರಹ ಬೆಳೆನೂ ಬೆಳಿತಾನೆ ರೈತ್ ಇವತ್ತು ಇಂಥದೇ ಬಟ್ಟೆ ಹಾಕ್ಬೇಕು ಇದೇ ರೀತಿ ಅನ್ನೋದು ಎಲ್ಲೂ ಇಲ್ಲ ಕೆಲವೊಂದು ಇದ್ರಲ್ಲಿ ಇತ್ತು ಅಲ್ಲ ಇವಾಗ ಕೆಲವರು ಆಸೀರ್ವಾದ ತಕ್ಷಣ ಅಂತ ಗುರುಸೋದು ಎಷ್ಟು ನಿಜಾನೋ ರೈತನು ಅನ್ನೋದಕ್ಕೆ ಎಲ್ಲಾ ಕ್ಷೇತ್ರದಲ್ಲೂ ಅವ್ರು ಗೌರವ ಬರ್ಬೇಕು ಅನ್ನೋದು ಬೆಳಗಿಂದ ಒಂದ್ ತರಾ ಇದ್ರು ಮ್ಯಾಮು ನೀವ್ ಬಂದಿದ ತಕ್ಷಣದೇ ಮುಖದಲ್ಲಿ ನಿಮ್ ಕಣ್ಣಲ್ಲೇ ಗೊತ್ತಾಗ್ತಾ ಇದೆ ಭಾವುಕ ಆಗಿದ್ದೀರ ನೋಡಿ ಹ

ಸೊ ಇನ್ನು ಶೂಟಿಂಗ್ ಬಾಕಿ ಇದೆ ನಮಗೆ ಎಲ್ಲರೂ ಮತ್ತೆ ಅಲ್ಲಿ ಸೇರ್ತೀವಿ ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ ಒಂದಷ್ಟು ಜನ ಕಲರ್ಸ್ ನಲ್ಲಿ ಯಾರ್ಯಾರು ಆರ್ಟಿಸ್ಟ್ ವರ್ಕ್ ಮಾಡ್ತಾ ಇದ್ರು ಅವರೆಲ್ಲರೂ ಇವತ್ತು ಯುಗಾದಿ ಹಬ್ಬದ ಶೂಟಿಂಗ್ ನಡೀತಾ ಇರೋದ್ರಿಂದ ಅವರೆಲ್ಲರೂ ಒಂದ್ ಬಂದ್ ಇನ್ನೊಂದ್ ದಿವಸ ಬರ್ತಾರೆ ನಾಳೆ ಸಹ ನಾಡಿದ್ದು ಆ ಸ್ವಲ್ಪ ಜನ ಅಂತ ಇದ್ರೆ ಕೋಪ ಮಾಡ್ಕೊಂಡೇನೋ ಬಂದಿಲ್ಲ ಅಂತ ಅನ್ಬಿಟ್ಟು ಈ ಬಿಗ್ ಬಾಸ್ ಒಳಗಡೆ ಇದ್ದಾವಾಗಿದ್ದ ಇರ್ತಕ್ಕಂಥ ಬಾಂಡಿಂಗ್ ಹೊರಗಡೆ ಬಂದ ಮೇಲೆ ಕೆಲವೊಬ್ಬರ ಮಾತ್ರ ಇರ್ತದೆ ಯಾಕೆ ಅಂತಂದ್ರೆ ಅಲ್ಲಿ ಓಟ್ಗೋಸ್ಕರನೇನೆ ಕೆಲವೊಂದು ಡ್ರಾಮಾಗಳು ಮಾಡ್ಕೊಂಡಿರೋದು ಇರ್ತದೆ ಆಮೇಲೆ ಜನಗಳು ನೋಡ್ಲಿ ಅಂತ ಕೂಡ ಇರ್ತದೆ ಹೊರಗಡೆ ಬಂದ ಮೇಲೆ ಸೇರೋದು ಬಿಡೋದು ಅವರವ್ರ ವೈಯಕ್ತಿಕ ಬಿಟ್ಟಿದ್ರು ದಯವಿಟ್ಟು ಯಾವ್ದೋ ಒಂದ್ ಇದಕ್ಕ ಇದ್ ಮಾಡ್ಕೊಂಡು ಅದನ್ನ ಬೇರೆ ರೀತಿ ಏನೋ ಅವಶ್ಯಕತೆ ಇಲ್ಲ ಇವಾಗ ಯಾರಾದ್ರೂ ಕರ್ದವ್ರು ಅಂದ್ರೆ ಗೌರವ ಕೊಟ್ಟು ಬರ್ತಕ್ಕಂಥದ್ದು ಅವ್ರ ಕರ್ತವ್ಯ ಅದು ಇಂಥ ಟೈಮಲ್ಲೇ ಬರ್ಬೇಕು ಅನ್ನೋದೇನಿಲ್ಲ ಯಾವಾಗಲಾದರೂ ಆಗ್ಲಿ ಬಂದು ಹೋಗ್ತಕ್ಕಂಥದ್ದು ಯಾಕಂತಂದ್ರೆ ಯಾರಿಗೆ ಯಾರು ನಾನು ಫ್ರೀ ಆಗಿರಲ್ಲ ಒಬ್ಬರಿಗೋಸ್ಕರ ಹೋಗಿ ಕರೀತಾರೆ ಒಂದು ಇನ್ವೈಟ್ ಮಾಡ್ತಾರೆ ಅಂತಂದ್ರೆ ಅವ್ರ ಮೇಲೆ ಇರ್ತಕ್ಕಂಥ ಪ್ರೀತಿ ಗೌರವ ಅಷ್ಟೇ ಇವಾಗ ನಾನು ಒಂದ್ ಎರಡ್ ಮೂರ್ ಫಂಕ್ಷನ್ ಕೆಲವೊಬ್ರು ಕಾದ್ದೆ ಕೆಲವೊಬ್ರು ಬಂದಿಲ್ಲ ಅಷ್ಟೇ ನೀವ್ ಇಗ್ನೋರ್ ಅಂದ್ರೆ ನಾನು ಇಗ್ನೋರ್ ಅಲ್ವಾ ಇದ್ರಲ್ಲಿ ಏನೇ ಏನು ಅಂತಂದ್ರೆ ನಾವ್ ಯಾರಿಗಾದರೂ ಸಮಯ ಕೊಟ್ಟು ಕರೀತಾ ಇದೀರಿ ಅಂತಂದ್ರೆ ನಮಗ್ ಕೆಲ್ಸ ಇಲ್ಲ ಅಂತ ಅವ್ರು ತಿಳ್ಕೊಂಡಿರ್ತಾರೆ ಮೋಸ್ಟ್ಲಿ ಅವ್ರಿಗೆ ಗೊತ್ತಿರಲ್ಲ ಅವ್ರಿಗಿಂತ ಡಬಲ್ ಕೆಲಸ ನಮ್ಗಿರ್ತದೆ ಬಟ್ ನಾವು ಅವ್ರಿಗೆ ಗೌರವ ಕೊಟ್ಟು ಹೋಗಿರ್ತೀವಿ ಅಂತ ಆ ಕಾರಣ ಯಾರು ಬಂದಿಲ್ಲ ಅಂತಂದ್ರೆ ಅದರಲ್ಲಿ ಮುಂದೆ ಏನೋ ಮನಸ್ತಾಪ ಆತರ ಈ ತರ ಅಂತ ಹೇಳೋದೇನು ಅವಶ್ಯಕತೆ ಇಲ್ಲ ಇವಾಗ ನೀವೇ ಒಂದ್ ಫ್ರೆಂಡ್ಸ್ ಹತ್ತು ಜನ ಇರ್ತೀರ ಒಂದ್ ಪಾರ್ಟಿ ಮಾಡ್ಬೇಕು ಅನ್ಕೊತೀರ ಪಾರ್ಟಿ ಮಾಡ್ಬೇಕು ಅಂತಂದ್ರೆ ಮನೇನ ಮಲಗಿರೋ ಕೂಡ ಎದ್ ಬರ್ತಕ್ಕಂಥವನು ಇರ್ತಾನೆ ಬಟ್ ಕೆಲವೊಂದು ಸಂದರ್ಭಗಳಲ್ಲಿ ಯಾವ್ದೋ ಒಂದು ವಿಚಾರವಾಗಿ ಬಂದಿರಕ್ಕೆ ಆಗಿರಲ್ಲ ಹಾಗನ್ಬಿಟ್ಟು ಅಂದ್ಬಿಟ್ಟು ನೀವ್ ಫ್ರೆಂಡ್ಶಿಪ್ ಇತ್ತು ಆಯ್ತು ನೀವು ಇದು ಜಗಳಾಡ್ತಾ ಇದ್ರಿ ಅಂತ ಹೇಳಕ್ ಹೊತ್ತದ ಹಂಗೆ ಇದ್ರಲ್ಲಿ ಏನು ವ್ಯತ್ಯಾಸ ಏನು ಇಲ್ಲ ಇವಾಗ ತನಿಷ್ ಒಳಗಡೆ ಇದ್ದವಾಗ್ಲೂ ಅಷ್ಟೇ ಅವ್ಳು ಬಡ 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 ಮಾತಾಡೋದು ಹೊರಗಡೆ ಬಂದ್ಮೇಲೂ ಅವ್ಳು ಅವಳಾಗೇ ಇದ್ದಾಳೆ ಕೆಲವೊಬ್ರು ಇವಾಗ ಜತೆನಲ್ಲಿ ಇರೋರು ಬರ್ತಾರೆ ಕೆಲವೊಬ್ರು ಬರಲ್ಲ ಅಂತ ನೋಡ್ಕೊಂಡ್ರೆ ಅವ್ರವ್ರ ವ್ಯಕ್ತಿತ್ವ ತೋರಿಸ್ತದೆ ಬಿಟ್ರೆ ಅದ್ರಲ್ಲಿ ಬೇರೆ ಇನ್ನೇನು ಇಲ್ಲ ಅಷ್ಟೇ ಅಷ್ಟೇ ಅವಳು ಮಚ ಅಂತ ಒಳಗೆ ಬರ್ತ ನಾವ್ ಆಕ್ಚುಲಿ ನನ್ನ ಫ್ರೆಂಡ್ಸ್ ಹುಡುಗರು ಏನಿದ್ದಾರೆ ಅವರು ನನ್ನ ಪರವಾಗಿ ನಿಂತ್ಕೊಂಡ್ ಮಾತಾಡೋರೇ ಜಾಸ್ತಿ ಸೊ ಅಪ್ರೂವ್ಗೆ ನಾನು ಪರವಾಗಿ ನಿಂತ್ಕೊಂಡ್ ಮಾತಾಡಿದಾರೆ ಅಂತ ನಾನು ಆಕ್ಚುಲಿ ಅದು ನನ್ನ ಪರವಾಗಿ ಅಂದ್ರೆ ಸಪೋರ್ಟ್ ಮಾಡ್ತಾರೆ ಯಾವಾಗಲೂ ಇಲ್ಲ ಅಂತಲ್ಲ ಬಟ್ ನನ್ನ ಬದಲಾಗಿ ಒಂದ್ ಆನ್ಸರ್ ಮಾಡ್ಬೇಕು ಅಂತ ಇವತ್ತು ಅವರವರೇ ಆನ್ಸರ್ ಮಾಡಿದ್ ನನಗೆ ಖುಷಿ ಆಯ್ತು ಆ ಫ್ಲೋನಲ್ಲಿ ಬಂದಿರೋದು ಸೋ ಬರ್ತೀಸ್ ಇಸ್ ಆಲ್ವೇಸ್ ಬೆತ್